Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬಾ ಒಂದು ವಿಶೇಷವಾದ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ನೀವು ಕಾತುರದಿಂದ ಕಾಯುತ್ತಿರುವ ಅಕ್ಷಯ ತೃತೀಯ ಯಾವಾಗ ಹಾಗೆ ಅದರ ಮಹತ್ವವೇನು ಅದರ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ಏನಪ್ಪ ಅಂತಂದರೆ, ನಮಗೆ ಅಕ್ಷಯ ತೃತೀಯ ನಮಗೆ ಒಂದು ತುಂಬಾ ಒಂದು ವಿಶೇಷವಾದ ಮಹತ್ವವನ್ನು ಅದು ಪಡೆದುಕೊಂಡಿದೆ. ಅವತ್ತಿನ ದಿವಸ ನಾವು ವಿಷ್ಣು ಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಅದರ ಜೊತೆಗೆ ಗಣೇಶ ಹಾಗೆ ಕುಬೇರನನ್ನು ಸಹ ಪೂಜೆ ಮಾಡ್ತೀವಿ. ಈಶ್ವರ ಜಗತ್ತಿಗೆ ಸಂಪತ್ತನ್ನು ನೀಡಿ ಲಕ್ಷ್ಮೀ ಕುಬೇರರನ್ನು ನೇಮಿಸಿದರು ಅಂತ ನಂಬಿಕೆ ಇದೆ. ಅದು ಸಹ ಇದೇ ದಿವಸನೇ. ಸೊ ಎಲ್ಲರೂ ಸಹ ಇದನ್ನೇ ಆಚರಣೆ ಮಾಡಲೇಬೇಕಾಗುತ್ತದೆ. ಪರಶುರಾಮನ ಜಯಂತಿ ಸಹ ನಾವು ಇದೇ ದಿವಸ ಆಚರಣೆ ಮಾಡ್ತೀವಿ. ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನು ಇದೇ ದಿವಸ ಜನ್ಮ ಹೊಂದುತ್ತಾನೆ. ಅದರ ಜೊತೆಗೇ ಬಸವ ಜಯಂತಿಯನ್ನು ಸಹ ನಾವು ಆಚರಣೆ ಮಾಡ್ತೀವಿ. ಜಗತ್ಕವಿ ಬಸವಣ್ಣನವರ ಜನ್ಮೋತ್ಸವ. ಅವತ್ತಿನ ದಿವಸ ನಾವು ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಒಂದು ಚಿತ್ರಾನ್ನವನ್ನು ಮಾಡ್ತೀವಿ ಪ್ರಸಾದಕ್ಕೆ ಅಂತ. ಅದು ತುಂಬ ಒಂದು ವೈವಿಧ್ಯಮಯವಾಗಿ ನಾವು ಅದನ್ನು ಮಾಡ್ತೀವಿ. ಎಲ್ಲರಿಗೂ ಸಹ ಅದು ಈ ಹಬ್ಬ ಇಷ್ಟವಾಗೇ ಆಗ್ತದೆ. ಅದರ ಜೊತೆಗೆ ನಾವು ಅವತ್ತಿನ ದಿವಸ ಅಂದರೆ ಈ ಅಕ್ಷಯತೃತೀಯ ದಿವಸ ಯಾವುದೇ ಒಂದು ಕಾರ್ಯವನ್ನು ಮಾಡಲಿ, ಅದಕ್ಕೆ ಸಫ ಪೂರ್ಣವಾಗಿ ಅದು ಕೊನೆಯವರೆಗೇ ಅದು ಜಯ ಸಿಗ್ತಾನೆ ಹೋಗ್ತದೆ ಅಂತ ಅಷ್ಟುವರೆಗೆ ನಮಗೆ ಅದು ನಂಬಿಕೆ ಇದೆ. ತುಂಬಾ ಒಂದು ಶ್ರೇಷ್ಠವಾದ ದಿವಸ, ಶುಭ ಕಾರ್ಯ ಮಾಡಲು ಹೇಳಿ ಮಾಡಿಸಿರುವಂಥ ದಿನ ಅಂತ ಸಹ ಹೇಳಲು ತಪ್ಪಾಗಲಾರ್ದು. ಈ ಈ ಅಕ್ಷಯ ತೃತೀಯ ನಮಗೆ ಯಾವಾಗ ಅನ್ನೋದಾದರೆ, ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯ ತಿಥಿ ನಮಗೆ ಪ್ರಾರಂಭವಾಗುವುದು ಮೇ ಹತ್ತನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೆಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಅದೇ ದಿವಸ ಅದು ಮುಕ್ತಾಯಗೊಳ್ಳುತ್ತದೆ. ಅಂದರೆ ಮೇ ಹನ್ನೊಂದನೇ ತಾರೀಕು ಶನಿವಾರ ಮಧ್ಯರಾತ್ರಿ ಅದು ಬೆಳಗಿನ ಜಾವ ಎರಡು ಗಂಟೆ ಐವತ್ತ ಒಂದು ನಿಮಿಷಕ್ಕೆ ಅದು ಕೊನೆಗೊಳ್ಳುತ್ತದೆ, ಅಂದರೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವೊಂದು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಮೇ ಹತ್ತನೇ ತಾರೀಕು ಶುಕ್ರವಾರ ಒಂದು ಆಚರಣೆ ಮಾಡ್ತೀವಿ. ಎಷ್ಟು ವಿಶೇಷ ಅನ್ನೋದಾದರೆ ನೀವು ನೋಡ್ತಾ ಇರ್ಬೋದು, ಶುಕ್ರವಾರ ಲಕ್ಷ್ಮೀ ದೇವಿಯ ವಾರ ಸಹ ಆಗಿದೆ. ನಾವು ನಾವು ಈ ವರ್ಷ ಶುಕ್ರವಾರ ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತೀವಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಚಿನ್ನ ಖರೀದಿಸುವ ಶುಭ ಸಮಯ, ಚಿನ್ನ ಬೆಲೆ ಖರೀದಿಸಲು ಆಗುವುದಿಲ್ಲ ಅಂದರೆ ಯಾವ ನಾವು ಒಂದು ಪರಿಹಾರಗಳನ್ನು ಮಾಡ್ಕೋಬೋದು, ಹಾಗೆ ಯಾವ ವಸ್ತುಗಳನ್ನು ಸಹ ಖರೀದಿಸಬೇಕು, ಹಾಗೆ ಪುಟ್ಟ ಪುಟ್ಟದಾಗಿರುವ ಒಂದು ಪರಿಹಾರ, ಪುಟ್ಟ ಪುಟ್ಟದಾಗಿರುವ ಒಂದು ಪೂಜಾ ವಿಧಾನ, ಅಕ್ಷಯ ಪಾತ್ರ ಪೂಜಾ ವಿಧಾನ ಎಲ್ಲದರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಗಳನ್ನು ಒಂದು ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಖರೀ ವಸ್ತುಗಳನ್ನು ಖರೀದಿಸುವ ಬದಲಿಗೆ ನೀವು ದಾನವನ್ನು ಸಹ ಮಾಡಬೇಕಾಗುತ್ತದೆ. ಅದು ನಿಮಗೆ ಪೂರ್ಣವಾಗಿ ಕೊನೆ ತನಕ ಅದು ನಿಮಗೆ ಪ್ರತಿಫಲ ಸಿಗ್ತಾ ಹೋಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.